ಗುರುಗಳೇ ನಮಸ್ಕಾರ ರೀ.
ನಮಸ್ಕಾರ.
ತಮ್ಮ ಹೆಸರು ಗುರುಗಳೇ?
ಕುಮಾರಸ್ವಾಮಿ.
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 ಈ ವಾರ ಈ ಸೇವೆ
ಇದು ಸಂಗಮೇಶ್ವರ ದೇವಾಲಯ.
ಸಂಗಮೇಶ್ವರ ದೇವಾಲಯ.
ಹಾಂ, ಉದ್ಭವ ಲಿಂಗ ಇದು.
ಉದ್ಭವಲಿಂಗ.
ಉದ್ಭವ ಲಿಂಗ ಇದು. ತನ್ನಿಂದ ತಾನೇ ಹುಟ್ಟಿರೋ ಲಿಂಗ.
ಹಾಂ ಹಾಂ ಓಕೆ.
ಸಂಗಮೇಶ್ವರ ದೇವಾಲಯ.
ಅಲ್ಲಿ ಬಸವಣ್ಣವ್ರ ಗುರುಗಳ.
ಬಸವಣ್ಣವ್ರ ಗುರುಗಳು ಇವರು. ಗುರುಗಳು ಇವರು. ಬಸವಣ್ಣವ್ರು ಇಲ್ಲೇ ಪೂಜೆ ಮಾಡ್ತಿದ್ರು.
ಹಾಂ ಹಾಂ ಹಾಂ.
ಹಾಂ, ಬಸ್ ಐಕ್ಯ ಮಂಟಪ ಕೆಳಗಡೆ ಇದೆ ಬಸವಣ್ಣವರು.
ಓಕೆ. ಗುರುಗಳ ಹೆಸರು?
ಸಂಗಮೇಶ್ವರ.
ಸಂಗಮೇಶ್ವರ ಅಂತ.
ಹ್ಞೂ ಹ್ಞೂ.
ಓಕೆ. ಇಲ್ಲಿ ಎಷ್ಟು ನದಿಗಳ ಸಂಗಮ ಆಗಿರ್ತಕ್ಕಂಥದ್ದು?
ಮೂರು ನದಿ ರೀ.
ಮೂರು ನದಿ ಯಾವ್ಯಾವು?
ಹ್ಞೂ. ಕೃಷ್ಣ, ಘಟಪ್ರಭಾ, ಮಲಪ್ರಭಾ.
ಕೃಷ್ಣ, ಘಟಪ್ರಭ ಮತ್ತು ಮಲಪ್ರಭ ನದಿಗಳು.
ಹ್ಞೂ.
ಓಕೆ. ಈಗ ಅಲ್ಲಿ ಮೇಲ್ಗಡೆ ಒಂದು ಈ ಕಡೆ ಕೃಷ್ಣ ಮತ್ತು ಮಲಪ್ರಭ ಇದೆ.
ಕೃಷ್ಣ, ಘಟಪ್ರಭಾ ಈ ಕಡೆ ಬರುತ್ತೆ.
ಎರಡು ಈ ಕಡೆನಾ?
ಹಾಂ, ಎರಡು ಈ ಕಡೆ ಬರುತ್ತೆ.
ಓಕೆ.
ಮಲಪ್ರಭಾ ಒಂದೇ ಬರುತ್ತೆ ಈ ಕಡೆ.
ಈ ಕಡೆ ಒಂದು ಓಹೋ.
ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿ ನಾಳೆ ಏನೆಲ್ಲ ಕಾರ್ಯಕ್ರಮ ಬರುತ್ತೆ ಅಮಾವಾಸ್ಯೆ?
ಅಮಾವಾಸ್ಯೆ ವಿಶೇಷ ಇರುತ್ತೆ ರೀ.
ವಿಶೇಷ ಏನಂತ?
ಹ್ಞೂ, ಜನ ಜಾಸ್ತಿ ಬರುತ್ತೆ.
ಹಾಂ.
ಹ್ಞೂ, ಪೂಜೆ ಏನಿರುತ್ತೆ ಅದೇ ಹಂಗೆ ಸೇಮ್ ಡೈಲಿ ಹೆಂಗಿರುತ್ತೆ ಹಂಗೆ ಇರುತ್ತೆ ಪೂಜೆ.
ಅಂದರೆ ಪ್ರತಿ ಅಮಾವಾಸ್ಯೆ ಕೂಡ ಇದೇ ರೀತಿ ಕಾರ್ಯಕ್ರಮ.
ಹಾಂ, ಇದೇ ಹಿಂಗೆ ಇರುತ್ತೆ ರೀ. ಹ್ಞೂ.
ಸೊ ತಮ್ಮ ಸೇವೆ ಎಷ್ಟು ವರ್ಷ ಸಲ್ಲಿಸುತ್ತೆ ಮಾಡ್ಕೊಂಡಿದ್ದೀರಿ?
ನಮ್ಮ ಫಾದರ್ ಒಂದು 40 ವರ್ಷದಿಂದ ಮಾಡ್ಕೊತ ಬಂದಾರ.
ಸೊ ಆ ಪರಂಪರೆ ಇಲ್ಲಿ ಇದೆ ಅಂತ.
ಹ್ಞೂ ಹಾಂ.
ಗುರುಗಳೇ, ಎಷ್ಟು ವರ್ಷ ಆಯಿತು ದೇವಸ್ಥಾನ ಇದು?
ಇದು ನೋಡ್ರಿ, ಬಸವಣ್ಣವ್ರು ಬಂದ ಇಲ್ಲಿ 900 ವರ್ಷ ಆತು. ಅದಕ್ಕಿಂತ ಮೊದಲಿನ ಗುಡಿ ರೀ ಇದು.
ಮೊದಲಿನ ಗುಡಿ.
ಹಾಂ ರೀ, ಜಕಣಾಚಾರಿ ಕಟ್ಟಡ ರೀ ಇದು.
ಹಾಂ. ಈ ಕಟ್ಟಡ ಅವ್ರು ಕಟ್ಟಿದ್ದು.
ಹಾಂ, ಜಕಣಾಚಾರಿ ಕಟ್ಟಡ ರೀ ಇದು. ವಿಶೇಷ ಏನಂದ್ರೆ ಕೂಡಲ ಸಂಗಮ ದೇವ. ಮೂರು ನದಿ ಅದಾವ ಇಲ್ಲಿ, ಮಲಪ್ರಭಾ, ಕೃಷ್ಣ, ಘಟಪ್ರಭಾ.
ಹೌದು. ಹ್ಞೂ ಹ್ಞೂ.
ಇದು ಲಿಂಗು ಅದಲ್ಲ ರೀ, ಉದ್ಭವ ಲಿಂಗು ರೀ ಸರ್ ಇದು. ಹಾಂ, ಉದ್ಭವ ಲಿಂಗು.
ಉದ್ಭವಲಿಂಗ. ಹಾಂ ಹಾಂ.
ಬಸವಣ್ಣವ್ರು ಇಲ್ಲೇ ಈ ಲಿಂಗಕ್ಕೆ ಪೂಜೆ ಮಾಡ್ತಾಯಿದ್ರು ಅವರು.
ಓಹೋ.
ಮುಂದೆ ಹತ್ತಿರ ಎಷ್ಟೋ ದಿನದ ಮೇಲೆ ಇಲ್ಲಿ ಜಾತಿ ಗದ್ದಿಗೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ.
ಬಸವಣ್ಣವರು ಗುರುಗಳವರು. ಹಾಂ, ಆನಂತರ
ಮತ್ತೆ ಐಕ್ಯ ಮಂಟಪ ಎಲ್ಲಿ? ಇದು ಅನುಭವ ಮಂಟಪ ಅಂತ.
ಅನುಭವ ಮಂಟಪ ಇಲ್ಲಿ ಇಲ್ರಿ, ಅಲ್ಲಿ ಮ್ಯಾಲೆ ಬರ್ತದೆ,
ಬಸವ ಕಲ್ಯಾಣ.
ಬಸವ ಕಲ್ಯಾಣದಲ್ಲಿ ಕ್ರಾಂತಿ ಮಂಟಪ.
ಬಸವ ಕಲ್ಯಾಣದಲ್ಲಿ ಬರ್ತದೆ.
ಇಲ್ಲ ಅದನ್ನು.
ಹಾಂ, ಇದು ಅಲ್ಲಿ ಮಾತಾಜಿ ಆಶ್ರಮ ಅಂಥೇಳಿ ಇಲ್ಲೇ ಮೇನ್ ರೋಡಿಗೆ ಐತ್ರಿ.
ಹೌದು ಹೌದು, ಅದೇ ಬರೋದು ಅಲ್ಲಿ.
ಹ್ಞೂ ರೀ. ಆನಂತರ ಇಲ್ಲೇ ಕೆಳಗಡೆ ಅಂಡರ್ಗ್ರೌಂಡಿಂಗ್ದೊಳಗನ ಅದನ್ನು ಗುಡಿ ಕಟ್ಟಡ ಮಾಡ್ಯಾರ ಗೌರ್ಮೆಂಟ್ದವ್ರು ರೀ.
ಹಾಂ.
ಐಕ್ಯ ಮಂಟಪ. ಅಲ್ಲಿ ಅವರು ಬಸವಣ್ಣವರು ಸ್ನಾನ ಮಾಡ್ಕೊಂಡು ಇಲ್ಲಿ ಬಂದು ಪೂಜೆ ಸಲ್ಲಿಸಿದರು.
ಇಲ್ಲಿ ಬಂದು ಪೂಜೆ ಸಲ್ಲಿಸ್ತಾ ಇದ್ದಾರೆ ಬೆಳಗ್ಗೆ.
ಇಲ್ಲೇ ಜೋಡ ನಂದಿ ಅಂತಂದ್ರೆ ಅವರು ಒಂದು ಐಕ್ಯ ಆಗಿದ್ದು ಒಂದು ಗುರುತಿಗೆ ಒಂದು ನಂದಿ ಹೆಚ್ಚಿಗೆ.
ಹ್ಞೂ. ಓ, ಜೋಡ ಇದೆ.
ಹಾಂ, ಗುಡಿ ಮುಂದೆ ಒಂದು ನಂದಿ
ಹ್ಞೂ, ಜೋರು.
ಹಾಂ, ಒಂದಿರ್ತದೆ.
ರೀ. ಹಾಂ, ಒಂದು ನಂದಿ ಯಾವಾಗ ಇರ್ತಿತ್ತು.
ಹೌದು ಹೌದು.
ಆನಂತರ ಬಸವಣ್ಣವ್ರ ಐಕ್ಯ ಆದ ಸಂಬಂಧ ಒಂದು ಬಸವೇಶ್ವರ.
ಅವ್ರ ಗುರುಗೋಸ್ಕರ.
ಹಾಂ ರೀ, ಹೆಚ್ಚಿಂದೊಂದು ಗುರುತಿಗೆ ಒಂದು ಬಸವಣ್ಣವ್ರದ್ದು ಎರಡು ಜೋಡು ಬಸವಣ್ಣ ಇಲ್ಲಿ ಇರ್ತಾವೆ ರೀ.
ಅಂದರೆ ಗುರು ಶಿಷ್ಯ ಇರ್ತಾರೆ.
ಹಾಂ, ಗುರು ಶಿಷ್ಯ ಇಷ್ಟೇ ರೀ ಮಾಡ್ತೀವಿ.
ಆಗಮಾತಂ ಗುರುದೇವಾನಾಂ ಪ್ರಸಾದ ಸರ್ವೇಶ್ವರ ಗಂಗಾಜಲಂ ಸ್ಥಾಪಯಾಮಿ.
ದೇವಾನಾಂ
ಯಶೋಧಾಲೋಕಾದೇವಿ ಆದಯೇ ಸರ್ವಮಂಗಳೇ ತ್ರಯೋ ಸಂತಂ ಜಯ ಮಂಗಳಂ ಜಯ ಓಂ ಪಾರ್ವತೇಶ್ವರ ಮಹಾದೇವ. ಯಜ್ಞೇವ ಯಜ್ಞಮಯಂತು ದೇವಾ ಸಾಧನಾತ್ಮಾನ್ಯಾಸಂದೇಹ ಪರಿವಾನ ಸಜಂತ ಸದ್ದುಗೆ ಸಾಧ್ಯ ಸಂತು ದೇವಾ ಜಯ ಮಂಗಳಂ ಜಯ ಓಂ ಪಾರ್ವತೇಶ್ವರ ಮಹಾದೇವ.
ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಶ್ರೀಕಾಲಸಿದ್ಧಿರ್ನೋ ಕುರ್ಯಾತ್.